ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ Shrikant chougule.
ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ, ನಿರಾಶ್ರಿತರಿಗೆ, ನೊಂದವರಿಗೆ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಿಸುವುದು, ಬಾಲ ವಿವಾಹ ತಡೆಗಟ್ಟುವುದು, ಅನಾಥರಿಗೆ, ಅಂಧರಿಗೆ ಆಧಾರ ಸ್ತಂಭವಾಗಿ ಕೆಲಸ ಮಾಡುವುದು, ಇಂತಹ ಒಂದು ಗುರಿ ಇಟ್ಟುಕೊಂಡು ಕಾರ್ಯ ಮಾಡಿದರೆ ಸಂಘಟನೆ, ಸಮಾಜ, ನಾವು ಕೂಡ ಸಮಾಜದಲ್ಲಿ ಗುರುತಿಸಿಕೊಳ್ಳಲಿಕ್ಕೆ ಸಾಧ್ಯ ಎಂಬತಕ್ಕಂಥ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಹಾಗೂ ಹೋರಾಟಗಾರರು ಹಾಗೂ ನೇರವಾಗಿ ಸುದ್ದಿಯನ್ನು ಮಾಡ್ತಕ್ಕಂತಹ ಇವತ್ತಿನ ಒಂದು ಅತಿಥಿಗಳು, ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ರವಿ ಕಾಂಬಳೆ ಸರ್ ಅವರೇ, ಹಾಗೂ ಇವತ್ತನೇ ಕೂಡ ಬೆಳಗಾವಿ ಜಿಲ್ಲೆಯ ಒಂದು ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಂಗಾಧರ್ ಸರ್ ಅವರೇ, ಹಾಗೂ ಜಿಲ್ಲೆಯ ಕಾರ್ಯದರ್ಶಿಯವರೇ, ಪ್ರತಿ ತಾಲೂಕಿನ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರೇ ಹಾಗೂ ಅನುಪಮ ಸ್ಥಿತಿಯಲ್ಲಿರ್ತಕ್ಕಂಥ ಈ ಸಂಘಟನೆಯ ಪದಾಧಿಕಾರಿ. ಇನ್ನು ನನ್ನ ಬಗ್ಗೆ ಸ್ವಲ್ಪದರಲ್ಲಿ ಪರಿಚಯವನ್ನು ಮಾಡಿಕೊಡ್ತೇನೆ. ನಾನು Shrikant chougule ಅಂತ, ಹುಕ್ಕೇರಿ ತಾಲೂಕು ಬೋರ್ಗಲ್ ಗ್ರಾಮ. ಸುಮಾರು 10 ವರ್ಷಗಳಿಂದ ಒಂದು ಸಾಮಾಜಿಕ ಸೇವೆಯನ್ನು ಮಾಡ್ತಾ ಇದ್ದೇನೆ. ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಸಮಿತಿ ಅಂತಕ್ಕಂಥ ಒಂದು ಜಿಲ್ಲಾ ಅಧ್ಯಕ್ಷನಾಗಿ ಕೂಡ 2 ವರ್ಷ ಕಾರ್ಯ ಮಾಡಿದ್ದೆ. ಆಮೇಲೆ ಮಾನವ ಹಕ್ಕು ಆಯೋಗದ ಹುಕ್ಕೇರಿ ತಾಲೂಕಾ ಒಂದು ಅಧ್ಯಕ್ಷನಾಗಿ ಕೂಡ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಇನ್ನು ಮುಖ್ಯವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಟಿಪ್ಪು ವರ್ಧನ್ ಸಂಘ ಈ ಒಂದು ಸಂಘಟನೆಯಲ್ಲಿ ಕೂಡ 2 ವರ್ಷ ಒಂದು ಹುಕ್ಕೇರಿ ತಾಲೂಕಾ ಕಾರ್ಯದರ್ಶಿಯಾಗಿ, ಹೇಮಾವತಿ ಸಂಘದ ಒಂದು ಕಾರ್ಯದರ್ಶಿಯಾಗಿ ಹಾಗೂ ಬೆಳಗಾವಿ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದೆ. ಆದರೆ ನಾನು ಕೆಲಸ ಮಾಡಿದ್ದು ಬೇರೆ ಬೇರೆ ಸಂಘಟನೆಯಲ್ಲಿ, ಆದರೆ ನಿಕಟವಾದ ಒಂದು ಬಾಂಧವ್ಯವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಈ ಒಂದು ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ಈ ಒಂದು ನಮ್ಮ ಎಲ್ಲ ಸಂಘಟನೆಗಳೊಂದಿಗೆ. ಯಾಕೆಂದರೆ ನಾವು ಯಾವುದೇ ಕೆಲಸ, ಯಾಕೆಂದ್ರೆ ನಾನು ಸಾಕಷ್ಟು ಹೋರಾಟ ಮಾಡಿದ್ರು ಕೂಡ ಪ್ರತಿಯೊಂದು ಕ್ಷಣ ಕ್ಷಣ ಕೂಡ ನಾನು ಇದೇ ಸಂಘಟನೆಯ ಪರವಾಗಿ ಹಗಲು ರಾತ್ರಿ ಹೋರಾಡ್ತಾ ಇದ್ದೆ. ಕೆಲವೊಂದು ಅನಾನುಕೂಲತೆಯಿಂದ ಆ ಸಂಘಟನೆಯನ್ನು ನಾನು ಬಿಟ್ಟಿದ್ದೇನೆ. ಆ ಸಂಘಟನೆಯನ್ನು ನಾನು ಬಿಟ್ಟಿದ್ದೇನೆ ಅಂದ್ರೆ ಆ ಸಂಘಟನೆಯನ್ನ ನಾನು ಬಿಟ್ಟಿದ್ದೇನೆ, ಆದ್ರೆ ಸಂಘಟನೆ ನಾನು ಬಿಟ್ಟಿಲ್ಲ. ಯಾಕೆಂದ್ರೆ ನಮಗೆ ಕೆಲವೊಂದು ವಿಷಯಗಳ ಬಗ್ಗೆ ಅಂದ್ರೆ ಪ್ರತಿಯೊಬ್ಬರು ಸಮಾನರು. ಯಾಕಂದ್ರೆ ಇಲ್ಲಿ ನಾನು ತಾಲೂಕಾ ಅಧ್ಯಕ್ಷ, ನಾನು ಜಿಲ್ಲಾ ಅಧ್ಯಕ್ಷ, ನಾನು ಗೌರವಾಧ್ಯಕ್ಷ ಅಂತಕ್ಕಂಥ ಒಂದು ಭಾವನೆ ಯಾವುದೂ ಇಲ್ಲ. ಎಲ್ಲಿಯವರೆಗೆ ನಾವು ಸಮಾಜದಲ್ಲಿ ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡ್ತೇವಲ್ಲ, ಅಲ್ಲಿ ನಾವು ಪ್ರತಿಯೊಂದು ಸ್ಥಾನ ಸಿಗ್ತದೆ. ಅದಕ್ಕಾಗಿ ಆ ಒಂದು ಸಂಘಟನೆಯ ರಾಜೀನಾಮೆ ಕೊಟ್ಟ ತಕ್ಷಣ ನಾನು ಜಿಲ್ಲಾ ಅಧ್ಯಕ್ಷರನ್ನ ನಮ್ಮ ಒಂದು ಹುಕ್ಕೇರಿ ತಾಲೂಕಾ ಎಲ್ಲ ಪದಾಧಿಕಾರಿಗಳನ್ನ ಸಂಪರ್ಕಿಸಿದಾಗ ತಕ್ಷಣ ಅವರು ನಿಮ್ಮ ಎಲ್ಲರ ಒಪ್ಪಿಗೆಯನ್ನು ಪಡೆದು ಅಥವಾ ಪಡೆಯದೇನೂ ಇರ್ತಕ್ಕಂಥ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದೆ ಅಂತಕ್ಕಂಥ ಒಂದು ನಂಬಿಕೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ನಿಮ್ಮೆಲ್ಲರ ಒಂದು ಮಾರ್ಗದರ್ಶನದೊಂದಿಗೆ ನನಗೆ ಒಂದು ಬೆಳಗಾವಿ ಜಿಲ್ಲೆಯ ಒಂದು ಗೌರವ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆ.
ಇನ್ನು ಮುಖ್ಯವಾಗಿ ನಾನು ಸಿಂಪಲ್ ಆಗಿ ಕೆಲವೊಂದು ವಿಷಯಗಳನ್ನ ಹೇಳ ಬಯಸ್ತೇನೆ. ನಾವು ಎರಡು ಮಾತಿನಲ್ಲಿ ಒಂದು ಅನುಭವವನ್ನು ಹೇಳಬೇಕಾದ್ರೆ ಇವತ್ತಿನ ದಿವಸ ಮೊದಲನೇದಾಗಿ ಪ್ರತಿಯೊಂದು ತಾಲೂಕಿನಲ್ಲಿ ನಮ್ಮ ಸಂಘಟನೆಯ ಒಂದು ಕಚೇರಿಯನ್ನು ಪ್ರಾರಂಭ ಮಾಡಬೇಕು. ಈ ಕಚೇರಿಯನ್ನು ಪ್ರಾರಂಭ ಮಾಡಬೇಕಾದ್ರೆ ಬೆಳಗ್ಗೆ ನಾಳೆನೇ ಕೂಡ ನಾನು ಕೂಡ ರಾಜ್ಯ ಜಿಲ್ಲಾ ಅಧ್ಯಕ್ಷರಲ್ಲಿ ಪ್ರತಿಯೊಂದು ತಾಲೂಕಿಗೆ ಒಂದು ಪ್ರತಿಯೊಂದು ತಾಲೂಕಿನ ಯುವ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋದು. ಯಾವಾಗ ಪ್ರತಿಯೊಂದು ತಾಲೂಕಿನ ನಮ್ಮ ಕಚೇರಿಯನ್ನು ಆಗಬೇಕು. ಆಮೇಲೆ ಎರಡನೇದಾಗಿ ಸಾರ್ವಜನಿಕರ ಜೊತೆ ನಿಕಟವಾದ ಒಂದು ಸಂಬಂಧವನ್ನು ನಾವು ಇಟ್ಕೊಳ್ಬೇಕು. ಯಾಕಂದ್ರೆ ದಯವಿಟ್ಟು ನನಗಿಂತ ಎಲ್ಲರೂ ಅನುಭವದಿದ್ದೀರಿ, ನಾನು ಹೇಳ್ತಾ ಇದ್ದೇನೆ ಅಂತ ಇಲ್ಲ, ನನ್ನ ಕೆಲವೊಂದು ಅನುಭವಗಳನ್ನ ತಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಒಂದು ನಿಕಟವಾದ ಒಂದು ಸಂಬಂಧ ಇರಬೇಕು ಜಿಲ್ಲಾ ಕಮಿಟಿ. ಹಾಗೆ ಎರಡನೇದಾಗಿ ವಾರ್ತಾ ಮತ್ತು ಪ್ರಸಾರ ಇಲಾಖೆಗೆ ಕಂಪಲ್ಸರಿಯಾಗಿ ನಾವೆಲ್ಲರೂ ಗುರುತಿಸ್ಕೊಳ್ಬೇಕು ಪ್ರತಿಯೊಬ್ಬರು. ಯಾಕಂದ್ರೆ ನಾನು ವಾರ್ತಾ ಮತ್ತು ಪ್ರಸಾರ ಇಲಾಖೆಯವ್ರ ಜೊತೆ ಮಾತಾಡಿದ್ದೇನೆ, ಅಲ್ಲಿ ಕೂಡ ನಾವು ಯಾಕಂದ್ರೆ ನಾವು ಏನ್ ಮಾಡ್ತಾ ಇರೋದು ಅಧಿಕೃತವಾಗಿರ್ಬೇಕು. ಅನಂತರ ಜಿಲ್ಲಾ ಒಂದು ನೋಂದಣಿಯನ್ನು ಪ್ರತಿಯೊಂದು ಕಚೇರಿಗಳಲ್ಲಿ ನಮ್ಮ ಸಂಘಟನೆಯ ಒಂದು ನಾಮಫಲಕವನ್ನು ಕಡ್ಡಾಯವಾಗಿ ಅಳವಡಿಸಬೇಕು. ಯಾಕಂದ್ರೆ ನೋಡಿ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಅತಿ ಒಂದು ಹೆಚ್ಚಿನ ಪ್ರಮಾಣ ಸಮಾಜ ಸೇವೆಯನ್ನ ಮಾಡ್ತಕ್ಕಂಥ ಒಂದು ಸಂಘಟನೆ ಯಾವ್ದಾದ್ರು ಇದ್ರೆ ಅದು ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಸಂಘಟನೆ ಅಂತಕ್ಕಂಥ ಹೇಳ್ತಾರೆ. ಯಾಕಂದ್ರೆ ಕೆಲವೊಂದು ಕನಿಷ್ಠ ನಾನಿಲ್ಲ ಅಂದ್ರೆ ದಿನ 10ರಿಂದ 15 ಕಚೇರಿಗಳಿಗೆ ಹೋಗ್ತೇನೆ, 100ರಿಂದ 120 ಕಿಲೋಮೀಟರ್ ಬೈಕ್ ಮೇಲೆ ಅಡ್ಡಾಡ್ತೇನೆ. ಪ್ರತಿಯೊಂದು ಕಚೇರಿಗಳಲ್ಲಿ ಏನಾಗಿದೆ, ದುಡ್ಡಿನಗೋಸ್ಕರ ಕೆಲವೊಂದು ಸಂಘಟನೆಗಳ ಒಂದು ನಾಮಫಲಕ ಮಾತ್ರ ಕಾಣ್ತಾ ಇದೆ. ಅದಕ್ಕಾಗಿ ಪ್ರತಿಯೊಂದು ಕಚೇರಿಯಲ್ಲಿ ನಾವು ಏನ್ ಮಾಡಬೇಕು, ನಮ್ಮ ಒಂದು ತಾಲೂಕಾ ಒಂದು ಸಂಘಟನೆಯಲ್ಲಿ ಒಂದು ನಾಮಫಲಕವನ್ನು ಹಾಕಬೇಕು. ಕಚೇರಿಯ ಒಂದು ಪ್ರತಿಯೊಂದು ಕಚೇರಿಯ ಕಾರ್ಯಕ್ರಮಕ್ಕೆ ಕಡ್ಡಾಯವಾಗಿ ನಾವು ಹಾಜರಾಗಬೇಕು. ಯಾಕೆಂದ್ರೆ ಕೆಲವೊಂದು ಕಡೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇಂಥ ಒಂದು ಇವತ್ತು ಜಿಲ್ಲಾ ಅಧ್ಯಕ್ಷರಿಗೆ ಹೇಳಿರ್ತಾರೆ, ಜಿಲ್ಲಾ ಅಧ್ಯಕ್ಷರು ಪ್ರತಿಯೊಬ್ಬರಿಗೆ ಹೇಳ್ಬೇಕಾ ಅಂತಂದ್ರಲ್ಲಿ ಒಬ್ಬ ಏನ್ ಮಾಡ್ತಾರೆ, ಜಿಲ್ಲಾ ಅಧ್ಯಕ್ಷರನ್ನ ಆ ವಿಷಯ ಹೇಳೋದನ್ನು ಬಿಟ್ಬಿಟ್ಟಿರ್ತಾರೆ. ಅಲ್ಲಿ ಏನಾಗ್ತದೆ, ಆ ಕಾರ್ಯಕ್ರಮದಲ್ಲಿ ನಾವು ಕಾಣಿಸ್ಕೊಳ್ಳದೆ ಇದ್ರೆ ನಮ್ಮ ಸಂಘಟನೆಯವರು ಯಾರು ಬಂದೇ ಇಲ್ಲಪ್ಪ ಇವರು ಅಂತಕ್ಕಂಥ ಒಂದು ಭಾವನೆ ಕೆಲವೊಂದರಲ್ಲಿ ಬಂದಿರ್ತದೆ. ಮತ್ತು ಪ್ರತಿಯೊಂದು ಕಚೇರಿಯ ನೋಟಿಸ್ ಬೋರ್ಡ್ ಕಡೆಗೆ ನಾವೆಲ್ಲರೂ ಗಮನವನ್ನು ಹರಿಸಬೇಕು ಅತಿ ಮುಖ್ಯವಾಗಿ. ಯಾಕಂದ್ರೆ ನಾನೊಬ್ಬ ಮಾಹಿತಿ ಹಕ್ಕು ಬಳಕೆದಾರ ಸುಮಾರು 8 ವರ್ಷದಿಂದ. ಅದಕ್ಕೆ ಮುಖ್ಯವಾಗಿದೆ ಪ್ರತಿಯೊಂದು ಕಚೇರಿಗೆ ಹೋದ ತಕ್ಷಣ ನೋಟಿಸ್ ಬೋರ್ಡ್ ಛಾಯಾಚಿತ್ರವನ್ನು ಕಡ್ಡಾಯವಾಗಿ ನಾವು ತೆಗೆದುಕೊಳ್ತಕ್ಕಂಥದ್ದನ್ನು ಮಾಡಬೇಕು. ಅಂದ್ರೆ ಅಲ್ಲಿ ನಮಗೆ ಅಲ್ಲಿ ನಡೀತಕ್ಕಂಥ ಒಂದು 50% ಅಲ್ಲಿ ಭ್ರಷ್ಟಾಚಾರ ನಮ್ಮ ಕಣ್ಣಿಗೆ ಕಾಣ್ತದೆ. ಯಾಕಂದ್ರೆ ಅವ್ರು ಏನ್ ಮಾಡ್ತಾರೆ, ಯಾವುದೇ ಒಂದು ಟೆಂಡರ್ ಅನ್ನ ಕರಿಬೇಕಾದ್ರೆ ನೋಟಿಸ್ ಅನ್ನು ಬೆಳಗ್ಗೆ 10 ಗಂಟೆಗೆ ಹಾಕ್ತಾರೆ, 11 ಗಂಟೆಗೆ ಹರಿದಾಕ್ತಾರೆ. ಅದನ್ನೇನು ಯಾಕಂದ್ರೆ ಉದಾಹರಣೆ ನಾನು ಒಂದೇ ಹೇಳ್ಬೇಕಾದ್ರೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಾಥಮಿಕ ಪ್ರೌಢಶಾಲೆ, ಪೂರ್ವ ಪ್ರಾಥಮಿಕ ಶಾಲೆಗಳಲ್ಲಿ ಕಡ್ಡಾಯವಾಗಿ ಶಿಕ್ಷಣದ ಫೀ ಬಗ್ಗೆ ನಾನು ಮಾಹಿತಿಯನ್ನು ಕೇಳಿದಾಗ ಪ್ರತಿಯೊಬ್ಬ ಶಾಲಾ ಶಿಕ್ಷಕರು ಏನ್ ಮಾಡಿದ್ರು, ಅದೇ ದಿವಸ ಒಂದು ನೋಟಿಸ್ ಬಿಲ್ ಮಾಡಿ ಅಂಟಿಸಿ ಅದನ್ನೊಂದು ಛಾಯಾಚಿತ್ರ ಹೊಡೆದು DDPI ಕಳಿಸಿ ಮಾರನೇ ದಿವಸ ಅದು ಮಾಯ ಆಗಿ ಹೋಗಿದೆ. ಅದಕ್ಕಾಗಿ ಅದನ್ನೊಂದು ನಾವು ಫೋಟೋ ಕಡ್ಡಾಯವಾಗಿ ತೆಗೆದುಕೊಳ್ಬೇಕು.
ಆಮೇಲೆ ಮಾಹಿತಿ ಪಡೆಯಲು ಅನುಕೂಲವಾಗುವಂತೆ ಯಾವುದೇ ಕಚೇರಿಗೆ ನಾವು ನಿರ್ಭಿಡತೆಯಿಂದ ಹೋಗಿ ಪ್ರತಿಯೊಬ್ಬ ಅಧಿಕಾರಿಗಳ ಒಂದು ನಿಕಟವಾದ ಒಂದು ಸಂಬಂಧವನ್ನು ನಾವು ಇಟ್ಕೊಳ್ಬೇಕು. ಮತ್ತು ಪ್ರತಿಯೊಬ್ಬ ಅಧಿಕಾರಿ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನ ಅಧಿಕಾರಿಗಳ ನಂಬರ್ನ ಕಡ್ಡಾಯವಾಗಿ ನಾವು ಪಡೆದುಕೊಳ್ಬೇಕು. ಯಾಕಂದ್ರೆ ಎಷ್ಟೋ ಜನ ಕೆಲ ಪತ್ರಕರ್ತರನ್ನು ನೋಡಿದೆ. ಮೊದಲನೇದಾಗಿ ಬೆಳಗಾವಿಗೆ ಆಯೋಗ ಪ್ರಾರಂಭವಾಯಿತು. ಆಯೋಗ ಪ್ರಾರಂಭವಾದಾಗ ಸುಮಾರು ಮೊದಲನೇ ದಿವಸ ಆಯೋಗಕ್ಕೆ ಹೋದಾಗ 18 ಜನ ಇದ್ದೇವೆ. ಆದ್ರೆ ಆಯೋಗದಲ್ಲಿ ಮೇಲ್ಮನೆ ಮುಗಿಸ್ಕೊಂಡು ಬಂದವ ನಾನು ಒಬ್ಬನ, 17 ಜನ ಅಲ್ಲಿ ಇಲ್ಲ. ಯಾಕೆ ಅವರೇ ನಮ್ಗೆ ಗುಂಡಾಗ್ತಾರೆ. ನಮ್ಮಲ್ಲೇ ಒಂದು ಧೈರ್ಯ ಇರ್ಬೇಕು. ನಾವು ಇವತ್ತಿನ ದಿವಸ ಮಾಹಿತಿ ಹಕ್ಕು ಯಾವುದೇ ಒಂದು ಹೋರಾಟವನ್ನು ಮಾಡ್ಬೇಕಾದ್ರೆ ಅದನ್ನ ಕೊನೆಯ ಹಂತದಲ್ಲಿ ಹೋಗ್ಬೇಕಾದ್ರೆ ನಾವು ಹೋರಾಟ ಮಾಡಬೇಕು. ಆಮೇಲೆ ಎರಡನೇದಾಗಿ ಅಧಿಕಾರಿಗಳು ಮತ್ತು ಪತ್ರಕರ್ತರು, ಸಮಾಜ ಸೇವಕರು, ಮಾಹಿತಿ ಹಕ್ಕು ಬಳಕೆದಾರರು ಎಂದು ನಾವು ತಿಳಿಸಿದ್ವಿ. ಯಾಕಂದ್ರೆ ಕೆಲವೊಂದು ಜನ ಮಾಹಿತಿ ಹಕ್ಕು ಕಾರ್ಯಕರ್ತರು, ನಾವು ಮಾಹಿತಿ ಹಕ್ಕು ಕಾರ್ಯಕರ್ತರಲ್ಲ, ನಾವು ಮಾಹಿತಿ ಹಕ್ಕು ಬಳಕೆದಾರರು. ಯಾಕಂದ್ರೆ ಮಾಹಿತಿ ಹಕ್ಕು ಕಾರ್ಯಕರ್ತರ ನಾವು ಮಾರಾಟ ಆಗ್ತೇವೆ. ಇನ್ನೂ ಹಲವಾರು ಪ್ರಶ್ನೆಗಳಿದೆ. ಅಧಿಕಾರಿಗಳ ಹತ್ತಿರ ಕೆಲವೊಂದು ಜನ ಹಣದ ಬೇಡಿಕೆ ಇಡ್ತಾರೆ. ಹಣದ ಬೇಡಿಕೆಯನ್ನು ನಾವು ಇಡುವ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅಲ್ಲಿ ನೋಟಿಸ್ ಬೋರ್ಡ್ ಮೇಲೆ ಒಂದು ಮಾಹಿತಿ ಹಕ್ಕು ಅರ್ಜಿ ಹಾಕಿದ್ರೆ ಆಗ್ತದೆ. ಇದರಿಂದ ನಮ್ಮ ಗೌರವ ಕೂಡ ಹಾಳಾಗ್ತದೆ. ವಾರಕ್ಕೆ ಒಂದು ದಿನ ನಿಗದಿತ ತಾಲೂಕಾ ಮಟ್ಟದಲ್ಲಿ ಸಭೆಯನ್ನ ನಡೆಸಬೇಕು, ಕಂಪಲ್ಸರಿ. ಇದಂದ್ರೆ ನಾನು ಜಿಲ್ಲಾ ಅಧ್ಯಕ್ಷರ ಒಂದು ಅಪ್ಪಣೆಯ ಮೇರೆಗೆ ಈ ವಿಷಯಗಳನ್ನ ಹೇಳ್ತಾ ಇದ್ದೇನೆ. ನಾನು ನಿಮ್ ಬೇಜಾರಾಗ್ಬೇಡ್ರಿ, ಜಿಲ್ಲಾ ಅಧ್ಯಕ್ಷರ ನಿಮ್ಮೆಲ್ಲರ ಅಪ್ಪಣೆಯ ಮೇರೆಗೆ ಹೇಳ್ತಾ ಇದ್ದೇನೆ.
ಇಲ್ಲ, ನಮಗೂ ಸ್ವಲ್ಪ ತಿಳುವಳಿಕೆ ಬಂದಂಗೆ ಸರ್.
ಯಾಕಂದ್ರೆ ನಮ್ಮ ಒಂದು ಅನುಭವಗಳನ್ನ ಇನ್ನು ಒಂದು ಗ್ರೂಪ್ ಮಾಡಿ ಮತ್ತು ದಿನಾಲು ತಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚೆ, ಕಾರ್ಯಕ್ರಮಗಳ ಒಂದು ರೂಪರೇಷೆಯನ್ನು ನಾವು ತಯಾರಿಸಿಕೊಳ್ಬೇಕು. ಯಾಕಂದ್ರೆ ಇವತ್ತಿನ ದಿವಸ ನಾವು ಮೀಟಿಂಗಿಗೆ ಇಲ್ಲಿ ಬರ್ಬೇಕಾದ್ರೆ ಪ್ರತಿಯೊಬ್ಬರು ಇವತ್ತು ಮೀಟಿಂಗದಲ್ಲಿ ನಾವು ಯಾವುದೇ ಒಂದು ಕಾರ್ಯಕ್ರಮ ಯಾವುದರ ಬಗ್ಗೆ ಒಂದು ರೂಪರೇಷೆಯನ್ನು ಮುಂಜಾಗ್ರತೆ ನಾವು ತಯಾರಿ ಮಾಡಿಕೊಂಡು ಬಂದದ್ದಾದ್ರೆ ಈ ಒಂದು ಇವತ್ತಿನ ದಿವಸ ಒಂದು ಸಭೆ ಯಶಸ್ವಿ ಆಗ್ತದೆ. ಆನಂತರ ನಾವು ಅಕಸ್ಮಾತ್ ಆಗಿ ಕಚೇರಿಗೆ ಹೋದಾಗ ಸಂಕಷ್ಟದಲ್ಲಿದ್ದವರಿಗೆ, ಯಾಕಂದ್ರೆ ಇವತ್ತಿನ ದಿವಸ ಕೆಲವೊಂದು ಕಚೇರಿಗಳಲ್ಲಿ ಸಾಕಷ್ಟು ಏಜೆಂಟರ ಒಂದು ಹಾವಳಿ ಹೆಚ್ಚಾಗಿದೆ. ಯಾವುದೇ ಒಂದು ಆಧಾರ್ ಕಾರ್ಡ್ ಏನೇ ಮಾಡ್ಬೇಕಾದ್ರೂ ಕೂಡ ಆ ಒಂದು ಕಚೇರಿ ನಾವು ಅಕಸ್ಮಾತ್ ಭೇಟಿ ಆದಾಗ ಅವ್ರು ಹೊರಗೆ ನಿಂತಾಗ ಅವ್ರ ಸಮಸ್ಯೆಯನ್ನು ಕೇಳಿ ನಾವು ಇತ್ಯರ್ಥವನ್ನು ಪಡಿಸಿದ್ದಾದ್ರೆ ಅಲ್ಲಿ ಏನಾಗ್ತದೆ, ಯಾರಪ್ಪ ನೀವು, ನಾವು ಇಂಥವ್ರು Shrikant chougule, ಏನ್ ಮಾಡ್ತೀನಿ, ನಾನು ಇಂಥ ಸಂಘಟನೆಯಲ್ಲಿದ್ದೇನೆ ದೇವರ ಅಂದ್ರೆ 10 ಜನರಿಗೆ ಏನಾಗ್ತದೆ, ಇದು ಪ್ರಚಾರ ಆಗ್ತದೆ ಸರಿಯಾದ. ಇನ್ನು ಎರಡನೇದಾಗಿ ಸಮಯಕ್ಕೆ ಅತಿ ಮಹತ್ವವನ್ನು ಕೊಡಬೇಕು. ಇನ್ನೊಂದು ವಿಷಯ ಬೇಜಾರಾಗಬೇಡಿ, ಡ್ರೆಸ್ ಕೋಡ್ ಅನ್ನ ಒಂದು ಮೇಂಟೈನ್ ಮಾಡಬೇಕು. ಪತ್ರಕರ್ತರು ಇವತ್ತು ದಿವಸ ಕೆಲವೊಂದು ಕಡೆ ಇಲ್ಲಲ್ಲ, ಕೆಲವೊಂದು ಕಡೆ ನಾನು ಬಿಜಾಪುರ ಯಾರ್ಯಾವ ಹೋದ್ರೆ ನೋಡೇನೆ, ಡ್ರೆಸ್ ಕೋಡ್ ಬಹಳ ಇಂಪಾರ್ಟೆಂಟ್. ಶಿಸ್ತು ಅನ್ನೋದು ನಮ್ಮಲ್ಲೇ ಇತ್ತಂದ್ರೆ ಯಾವುದೇ ಒಂದು ಆಫೀಸಿಗೆ ಹೋದ್ರೆ ಗೌರವವನ್ನು ಕೊಡ್ತಾರೆ. ಕಡ್ಡಾಯವಾಗಿ ನಾವು ಗುರುತಿನ ಚೀಟಿಯನ್ನ ತೆಗೆದುಕೊಳ್ಬೇಕು. ಆಮೇಲೆ ಸಕ್ರಿಯ ಸುದ್ದಿಗಳನ್ನು ನೇರವಾಗಿ ಹಾಕಬೇಕು. ಯಾಕಂದ್ರೆ ಇನ್ನೂ ಕೆಲವೊಂದು ಜನ ಏನಾಗಿದೆ, ಹಾರು ತುರಾಯಿ ಸುದ್ದಿ, ಇದ್ರ ಬಗ್ಗೆ ನಾನು ಹೇಳಂಗಿಲ್ಲ. RK22ದವರು ಪ್ರತಿ ಸಲ ಬಿಡ್ತಾರೋ. ಯಾಕಂದ್ರೆ ಇವತ್ತಿನ ದಿವಸ ಕೆಲವೊಂದು ಸುದ್ದಿಗಳು ಏನಾಗಿದೆ ಅಂದ್ರೆ ಬರ್ತ್ಡೇಗೆ ಆಗಿದಾವು, ಇನ್ನೊಂದು ಕೆಲವೊಂದು ಸುದ್ದಿಗಳು ಬೇರೆ ಬೇರೆ ರೀತಿಯಾಗಿದ್ದಾವು. ಪ್ರತಿಯೊಬ್ಬರು ಕಡ್ಡಾಯವಾಗಿ ಪ್ರತಿನಿತ್ಯ ಒಂದು ಸುದ್ದಿಯನ್ನು ಮಾಡಬೇಕು, ಯಾವುದೇ ಇರಲಿ ಸುದ್ದಿ. ಯಾಕಂದ್ರೆ ನಾನು ಇವತ್ತು ದಿವಸ ನಮ್ಮ ಚಿರಂಜೀವಿ, ನಾವೊಂದು vashishth kranti ಅಂತಕ್ಕಂಥ ಒಂದು ಚಾನಲನ್ನು 2 ತಿಂಗಳಾಯ್ತು ಮಾಡ್ಕೊಂಡಿದ್ದೇವೆ. ಇವತ್ತು ಎಷ್ಟು ಒಂದು 14 ಜನ ಸಬ್ಸ್ಕ್ರೈಬ್ ಆಗ್ಯಾರೆ. ಅಷ್ಟೇ ಸಿಂಪಲ್ ಆಗಿ ಪ್ರತಿಯೊಬ್ಬರು ಯೂಟ್ಯೂಬ್ ಚಾನಲ್ ಮಾಡೋಣ, ಪತ್ರಿಕೆಯನ್ನು ಮಾಡೋಣ, ಈ ರೀತಿ ಇನ್ನೂ ಅನೇಕ ಕಾರ್ಯಗಳನ್ನು ಮಾಡೋಣ. ಆಮೇಲೆ ಇನ್ನೂ ಹಲವಾರು ಯೋಜನೆಗಳಿದ್ದಾವೆ. ಮೊದಲನೇ ಬಾರಿಗೆ ಇದನ್ನೇನು ಇವತ್ತಿನ ದಿವಸ ಹೇಳೋದಿಲ್ಲ. ತಮ್ಮೆಲ್ಲರ ಒಂದು ಸಹಕಾರ ಇರಲಿ. ನಾನು ಕೂಡ ಜಿಲ್ಲಾಧ್ಯಕ್ಷರು ಒಂದು ನನ್ನ ಒಪ್ಪಿಗೆ ಇದ್ದರೆ, ಪ್ರತಿಯೊಂದು ತಾಲೂಕಿನಲ್ಲಿ ಎಲ್ಲ ಒಪ್ಪಿಗೆ ಇದ್ದರೆ, ಪ್ರತಿಯೊಂದು ತಾಲೂಕಿಗೆ ವಾರದಲ್ಲಿ ಒಂದು ದಿನ ಬಂದು ಸಂಘಟನೆಯ ಬಗ್ಗೆ ಅಷ್ಟೇ ಅಲ್ಲ, ನಮ್ಮ ಸಂಘಟನೆ ರಾಜ್ಯದಲ್ಲಿ ಬೆಳೆಯಬೇಕು. ಸಂಘಟನೆ ಬೆಳೆದರೆ ಅದರ ಜೊತೆಗೆ ನಾವೆಲ್ಲರೂ ಬೆಳಿತೇವೆ. ನಾವು ಬೆಳೆಯಲಿಕ್ಕೆ ಪ್ರಾರಂಭ ಮಾಡಿದರೆ ಅದರ ಜೊತೆಗೆ ನಾನು ಓಪನ್ ಆಗಿ ಹೇಳ್ತೇನೆ, ಅದರ ಜೊತೆಗೆ ನಮ್ಗೆ ಆದಾಯ ಕೂಡ ಬರ್ತದೆ. ಯಾಕಂದ್ರೆ ಇವತ್ತಿನ ದಿವಸ ನಾವು ಮನೆ ಎಲ್ಲ ಬಿಟ್ಟು ಇವತ್ತು 500 ರೂಪಾಯಿ ಖರ್ಚು ಮಾಡ್ಕೊಂಡು ಬಂದೇವು ಅಂದ್ರೆ ನಾವು ಏನು ಮಾಡಕ್ ಸಾಧ್ಯ ಇಲ್ಲ. ಇನ್ನು ಎರಡನೇದಾಗಿ ಇವತ್ತಿನ ದಿವಸ ಮಾಹಿತಿ ಹಕ್ಕು ಬಗ್ಗೆ ಸಿಂಪಲ್ ಆಗಿ ನಾನು ಒಂದು ವಿಷಯ ಹೇಳ್ತೇನೆ. ಇವತ್ತು ಕೆಲವೊಂದು ಪಂಚಾಯತಿಗಳಿಗೆ ನಾನು 5 ವರ್ಷ ಆದ್ರೆ ಇನ್ನೂ ಯಾವುದೇ ಪಂಚಾಯತಿನ 1 ರೂಪಾಯಿ ಕಲೆಕ್ಷನ್ ಮಾಡಿಲ್ಲ.
ಅದು ಮುಗಿಲ್ಗಪ್ರಿ.
ನಾನು ಮೊನ್ನೆ ಒಂದು ಪಂಚಾಯತಿ ಅಕಸ್ಮಾತ್ ಬೇರೆ ಕೆಲಸ ಹೋದಾಗ 200 ರೂಪಾಯಿ ತಗೊಂಡ್ ಬಂದ್ರು ಅವ್ರು. 200 ಯಾಕೆ ಅದಕ್ಕೆ ಮಾಹಿತಿ ಹಕ್ಕು ಕೇಳತಕ್ಕಂಥ ಪ್ರತಿಯೊಂದಿದೆ. ಮಾಹಿತಿ ಹಕ್ಕು ಕಾಯ್ದೆ ಇವತ್ತಿನ ದಿವಸ ಕೆಲವೊಬ್ರು ಹೇಳ್ತಾ ಇದ್ದಾರೆ ಮಾಹಿತಿ ಹಕ್ಕು ಕಾಯ್ದೆ ಹದಗೆಟ್ಟಿದೆ ಅಂತ ಹೇಳ್ತಾ ಇಲ್ಲ, ಅದನ್ನ ಹದಗೆಟ್ಟಿಸಿದವ್ರು ನಾವು. ಮಾಹಿತಿ ಹಕ್ಕು ಕೆಟ್ಟಿಲ್ಲ. ಯಾಕಂದ್ರೆ ಈಗ ಪಂಚಾಯತಿ ಹೋಗ್ತಾರೆ, ಒಂದು 500 ರೂಪಾಯಿ ಏನ್ ಮಾಡ್ತಾರೆ, ಒಂದು 500 ರೂಪಾಯಿ ಪೇಪರ್ ಬಿಲ್ ಕೇಳ್ತಾರೆ. 500 ರೂಪಾಯಿ ಪೇಪರ್ ಬಿಲ್ ಕೇಳ್ತಾರೋ, 500 ರೂಪಾಯಿ ಪೇಪರ್ ಬಿಲ್ ಕೊಡ್ಲಿಲ್ಲ ಅಂದ್ರೆ ಅಲ್ಲೇ 10 ರೂಪಾಯಿ ಕೊಟ್ಟಲಾಡ್ಸ್ಕೊಂಡು ಅಲ್ಲೇ ಒಂದು ಅರ್ಜಿ ಬರ್ದು ಅಲ್ಲೇ ಒಂದು ಬರ್ದು ಫಾಲೋ ಅಪ್ ಮಾಡ್ರಿ. ಮಾಹಿತಿ ಹಕ್ಕದ ಬಗ್ಗೆ ನನಗಿಂತ ಹೆಚ್ಚಿಗೆ ಅನುಭವ ಇದ್ರು ಕೂಡ ಅಕಸ್ಮಾತಾಗಿ ಯಾವುದೇ ಇಲಾಖೆಯ ಒಂದು ಭ್ರಷ್ಟಾಚಾರದ ಬಗ್ಗೆ ಯಾವುದೇ ಒಂದು ಬೇಕಾದರೂ ಕೂಡ ಸಾಧ್ಯ ಆದಷ್ಟು ನಾನು ಒಂದು ಮಾಹಿತಿ ಹಕ್ಕಾಗಲಿ ನ್ಯೂಸನ್ನು ಕೂಡ ಏನ್ ಮಾಡ್ತೇನೆ, ನಾನು ಇರ್ತೇನೆ. ಸದಾಕಾಲ ಜಿಲ್ಲಾಧ್ಯಕ್ಷರ ನಿಮ್ಮೆಲ್ಲರ ಅಭಿಪ್ರಾಯ ಬಗ್ಗೆ ಈ ಸಂಘಟನೆಗೆ ಪ್ರಾಮಾಣಿಕವಾಗಿ ನಾನು ದುಡಿಯಲಿಕ್ಕೆ ಸಿದ್ಧನಾಗಿ ಬಂದಿದ್ದೇನೆ. ಇಂಥ ಒಂದು ಸಂಘಟನೆಯನ್ನು ಎಲ್ಲರೂ ಬೆಳೆಸೋಣ, ಪ್ರತಿಯೊಬ್ಬರು ಬೆಳೆಯೋಣ, ಸಂಘಟನೆಯನ್ನು ಬೆಳೆಯೋಣ, ಸಮಾಜಕ್ಕೆ ಒಂದು ನ್ಯಾಯವನ್ನು ಕೊಡೋಣ. ಇಲ್ಲಿಯವರೆಗೆ ಮಾತನಾಡಲಿಕ್ಕೆ ಇಂಥ ಒಂದು ವೇದಿಕೆಯಲ್ಲಿ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.